ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, life coach. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಇಂದು ಎರಡನೇ ಕತೆ. ನಮಗೆಲ್ಲ ಅನ್ಸಿರುತ್ತಲ್ವಾ, ಯಾವುದೋ ಒಂದು ಸಂದರ್ಭದಲ್ಲಿ, ಬಹಳಷ್ಟು ಸಂದರ್ಭದಲ್ಲೇ ಅನ್ಕೊಳ್ಳಿ, ನಾವು ಅನ್ಕೊಂತಿರ್ತೀವಿ, ಯಾಕೋ ನನಗೆ ದೇವರು ಎಷ್ಟು ಭಯ ಭಕ್ತಿಯಿಂದ ಪೂಜೆ ಮಾಡಿದ್ರು, ಎಷ್ಟೇ ವ್ರತ ಉಪವಾಸ ಮಾಡಿದ್ರು, ನನಗೆ ಯಾಕೋ ದೇವ್ರ ಕೈ ಹಿಡಿತಾ ಇಲ್ಲ, ಯಾವುದು ಒಳ್ಳೆ ಅವಕಾಶಗಳನ್ನೇ ನನ್ನ ಜೀವನದಲ್ಲಿ ಕೊಡ್ತಾ ಇಲ್ಲ, ಯಾಕೆ ನನಗೆ ಹೀಗಾಗ್ತಾ ಇದೆ ಅಂತ. ಬನ್ನಿ ಒಂದು ಕತೆ ಹೇಳ್ತೀನಿ ಇವತ್ತು. ಒಂದು ಊರಲ್ಲಿ ಒಂದು ಪುರಾತನವಾದಂಥ ದೇವಸ್ಥಾನ ಇರುತ್ತೆ. ಅಲ್ಲಿ ಬಹಳ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಪೂಜೆ ಮಾಡ್ತಿದ್ದಂಥ ಒಬ್ಬ ದೇವ ಪುರೋಹಿತನ ಇರ್ತಾನೆ. ಹೀಗೆ ನಡೀತಾ ಹೋಗ್ತಾ ಇರುತ್ತೆ. ಒಂದು ದಿನ ಆ ಊರಲ್ಲಿ ಪ್ರವಾಹದ ಭೀತಿ ಬರುತ್ತೆ. ಅಲ್ಲಿದ್ದಂಥ ಎಲ್ಲ ಜನಗಳಿಗೆ ಆ ಊರನ್ನ ಬಿಟ್ಟು ಬೇರೆ ಊರಿಗೆ ವಲಸೆ ಹೋಗ್ಲಿಕ್ಕೆ ತಿಳಿಸಲಾಗತ್ತೆ. ಅದರಂತೆ ಅಲ್ಲಿದ್ದಂಥ ಜನಗಳು ದೋಣಿ ಮೂಲಕ, ಅವರ ಅವರ ಬಳಿ ಇದ್ದಂಥ ಎತ್ತಿನ ಗಾಡಿ ಮೂಲಕ ಬೇರೆ ಸುರಕ್ಷಿತವಾದ ಸ್ಥಳಕ್ಕೆ ಎಲ್ಲರೂ ವಲಸೆ ಹೋಗ್ತಾರೆ. ಇದ್ರ ಮಧ್ಯೆ ಪುರೋಹಿತರು ಮಾತ್ರ ದೇವಸ್ಥಾನದಲ್ಲೇ ಉಳಿದ್ಬಿಡ್ತಾರೆ. ಹೀಗೆ ಎಲ್ಲ ಜನ ಹೋದ ನಂತರ ಕಡೆಯಲ್ಲಿ ಒಬ್ಬ ಎತ್ತಿನ ಗಾಡಿನಲ್ಲಿ ಹೋಗ್ತಿದ್ದಂಥ ವ್ಯಕ್ತಿ ಪುರೋಹಿತರ ಬಳಿ ಬಂದು ಕರೀತಾನೆ, ಪುರೋಹಿತರೆ ಯಾಕೆ ನೀವು ಇಲ್ಲೇ ಉಳಿದ್ಬಿಟ್ಟಿದ್ದೀರಾ, ಬನ್ನಿ ನನ್ನ ಗಾಡಿ ಹತ್ತಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಇಲ್ಲಿರೋದು ಕ್ಷೇಮ ಅಲ್ಲ ಅಂತ. ಆಗ ಪುರೋಹಿತರು ಹೇಳೋದು ಒಂದೇ ಮಾತು, ನಾನು ನಂಬಿರೋಂಥ ದೇವರು ಬರ್ತಾರೆ, ನನ್ನನ್ನು ಕಾಪಾಡ್ತಾನೆ, ನನಗೆ ನಂಬಿಕೆ ಇದೆ, ನನಗೆ ಯಾರ ಸಹಾಯನೂ ಬೇಡ ಅಂತ. ಎಷ್ಟೇ ಆ ವ್ಯಕ್ತಿ ಪುರೋಹಿತರನ್ನ ಮನವೊಲಿಕೆ ಮಾಡ್ಲಿಕ್ಕೆ ನೋಡಿದ್ರು ಕೂಡ ಪುರೋಹಿತರು ಒಪ್ಕೊಳ್ಳೋದಿಲ್ಲ. ಆ ವ್ಯಕ್ತಿ ಕೂಡ ಹೊರಟು ಬಿಡ್ತಾನೆ. ನಂತರ ಪ್ರವಾಹ ಜಾಸ್ತಿ ಆಗುತ್ತೆ, ಊರು ಅರ್ಧಕ್ಕರ್ಧ ಮುಳುಗ್ಲಿಕ್ಕೆ ಬರುತ್ತೆ. ಆಗ ಒಬ್ಬ ದೋಣಿಯಲ್ಲಿ ನಾವಿಕ ಬರ್ತಾನೆ. ಪುರೋಹಿತರೆ, ಅರ್ಧ ಊರು ಮುಳುಗಿದೆ, ದೇವಸ್ಥಾನನೂ ಅರ್ಧ ಮುಳುಗ್ಲಿಕ್ಕೆ ಬಂದಿದೆ, ದಯವಿಟ್ಟು ನೀವು ದೋಣಿ ಹತ್ತಿ, ನಾನು ನಿಮ್ಮನ್ನ ದಡ ಸೇರಿಸ್ತೀನಿ, ದಯವಿಟ್ಟು ಬನ್ನಿ ಅಂತ ಅವನು ಕೂಡ ಬಹಳಷ್ಟು ಬೇಡ್ಕೋತಾನೆ. ಆದರೂ ಕೂಡ ಪುರೋಹಿತರು ಒಪ್ಪಲ್ಲ, ಅವರ ನಂಬಿಕೆನೇ ಅವರಿಗೆ ಹೆಚ್ಚಾಗಿರುತ್ತೆ. ಅವ್ರು ಹೇಳ್ತಾರೆ, ಇಲ್ಲ, ನನ್ನ ದೇವ್ರು ಬರ್ತಾನೆ, ನನ್ನನ್ನು ಕಾಪಾಡ್ತಾನೆ, ಮೇಲೆ ಕೂತ್ಕೊಂಡ್ಬಿಡ್ತಾರೆ. ಪ್ರವಾಹ ಜಾಸ್ತಿ ಆಗತ್ತೆ, ದೇವಸ್ಥಾನ ಅರ್ಧ ಮುಳುಗಿದ್ದು ಪೂರ ಮುಳುಗ್ಬಿಡುತ್ತೆ, ಗೋಪುರದವರೆಗೂ ನೀರು ಬರ್ಲಿಕ್ಕೆ ಶುರು ಆಗುತ್ತೆ. ಆಗ ಈ ವಿಚಾರ ತಿಳಿದಂಥ ರೆಸ್ಕ್ಯೂ ಟೀಮ್ ಅವರು ಹೆಲಿಕಾಪ್ಟರಲ್ಲಿ ಬಂದು ಪುರೋಹಿತರನ್ನ ಕರೀತಾರೆ. ಪುರೋಹಿತರೇ, ದಯವಿಟ್ಟು ಬನ್ನಿ, ಇನ್ನು ಇಲ್ಲಿ ಉಳಿಯೋ ಅವಕಾಶ ಯಾವುದೇ ರೀತಿ ಇಲ್ಲ, ದಯವಿಟ್ಟು ಬನ್ನಿ, ನಾವು ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂತ. ಆಗ್ಲೂ ಕೂಡ ಪುರೋಹಿತರದು ಒಂದೇ, ನಾನು ಬರೋದಿಲ್ಲ, ನನ್ನ ದೇವರು ಬರ್ತಾನೆ, ನನ್ನನ್ನು ಕಾಪಾಡ್ತಾನೆ, ದೇವರಿದ್ದಾನೆ ನನಗೆ ಅಂತ. ರೆಸ್ಕ್ಯೂ ಟೀಮ್ ಅವ್ರು ಕೂಡ ಸೋತ್ ಬಿಡ್ತಾರೆ ಪುರೋಹಿತರನ್ನ ಒಪ್ಪಿಸ್ಲಿಕ್ಕೆ. ಅವರು ಕೂಡ ಹೊರಟ್ಬಿಡ್ತಾರೆ. ಪ್ರವಾಹ ಜಾಸ್ತಿ ಆಗುತ್ತೆ, ದೇವಸ್ಥಾನ ಊರೆಲ್ಲ ಮುಳುಗುತ್ತೆ, ಪುರೋಹಿತರು ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತಾರೆ, ದೇವ್ರ ಪಾದ ಸೇರ್ತಾರೆ.
ಅಲ್ಲಿ ಹೋದ ಕೂಡಲೇ ದೇವ್ರ ಕ ಸಿಗ್ತಾನೆ ಪುರೋಹಿತರಿಗೆ. ಪುರೋಹಿತರದ್ದು ಒಂದೇ ಕ್ವಶ್ ಕ್ವಶನ್ನು ದೇವ್ರ ಹತ್ರ, ಯಾಕೆ ನಾನು ಅಷ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದೆ ನಿನಗೆ, ನಿನ್ನನ್ನು ಅಷ್ಟೆಲ್ಲ ನಂಬಿದೆ, ಯಾರು ಕರೆದ್ರೂ ಹೋಗ್ಲಿಲ್ಲ, ನೀ ಬರ್ತೀಯ ಅಂತ ನಾ ಕಾಯ್ತಿದ್ದೆ, ನೀ ಯಾಕೆ ನನ್ನ ಕಾಪಾಡ್ಲಿಕ್ಕೆ ಬರಲಿಲ್ಲ ಅಂತ ಹೇಳಿ. ಆಗ ದೇವ್ರು ಹೇಳ್ತಾನೆ, ನಾ ಬಂದಿದ್ದೆ, ಹಲವಾರು ಅವಕಾಶಗಳನ್ನು ಕೊಟ್ಟೆ ನಿನಗೆ, ಆದರೆ ನೀನೇ ನನ್ನ ಕೈ ಹಿಡಿಲಿಲ್ಲ ಅಂತ. ಪುರೋಹಿತರ ಆಶ್ಚರ್ಯದಿಂದ ಕೇಳ್ತಾನೆ, ಯಾವಾಗ ನೀನು ಬಂದಿದ್ದೆ, ನಂಗೆ ಗೊತ್ತಾಗ್ಲೇ ಇಲ್ಲ ಅಂತ. ನಾ ಬಂದಿದ್ನಲ್ಲ, ಒಬ್ಬ ಸಾಧಾರಣ ವ್ಯಕ್ತಿ ಗಾಡಿನಲ್ಲಿ ಬಂದು ನಿನ್ನ ಕರೆದ, ನೀ ಬರಲಿಲ್ಲ, ಅದು ನಾನು ಕೊಟ್ಟ ಅವಕಾಶನೇ. ನಂತರ ದೋಣಿಯಲ್ಲಿ ಬಂದು ಕರೆದೆ, ಆಗಲೂ ದೋಣಿ ಹತ್ಲಿಕ್ಕೂ ನೀನು ಒಪ್ಕೊಳ್ಳಿಲ್ಲ, ಅದು ನಾನು ಕೊಟ್ಟ ಅವಕಾಶನೇ. ಕಡೆಯದಾಗೂ ಒಂದು ಅವಕಾಶ ಕೊಟ್ಟೆ, ಪೂರಾ ಮುಳುಗ್ದಾಗ್ಲೂ ಕೂಡ ನೀ ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೆಲಿಕಾಪ್ಟರ್ ರೆಸ್ಕ್ಯೂ ಟೀಮ್ನು ನಾನೇ ಕಳಿಸಿದ್ದು, ಆದರೂ ನೀನು ಬರಲಿಲ್ಲ. ಸ್ನೇಹಿತರೆ, ಏನು ಅರ್ಥ ಆಗುತ್ತೆ ಇದರಿಂದ? ಯಾವತ್ತೂ ಅವಕಾಶಗಳು ದೇವರಿಂದ ನಾವು ಅನ್ಕೊಂಡ ರೀತಿನಲ್ಲೇ ಬರುತ್ತೆ ಅಂದರೆ ಅದು ಅಲ್ಲ. ದೇವರು ಸಾಕಷ್ಟು ಅವಕಾಶಗಳನ್ನ, ಸಾಕಷ್ಟು ದಾರಿಗಳನ್ನ ತೆರೆದಿಡ್ತಾನೆ. ಅದನ್ನು ಗುರುತಿಸುವಂಥ ಮನಸ್ಥಿತಿ ನಮಗಿರ್ಬೇಕು ಅಲ್ವಾ? ಎಷ್ಟೋ ಸರಿ ಅವಕಾಶಗಳು ಬಂದಿರುತ್ತೆ, ಅದನ್ನು ನಾವು ನಮ್ಮ ಓವರ್ ಥಿಂಕಿಂಗಿಂದನೋ ಅಥವಾ ನಮ್ಮ ಈಗೋ ಪ್ರಾಬ್ಲಮ್ಮಿಂದನೋ ಅಥವಾ ನಾವು ಯಾರ್ದೋ ಒಬ್ರು ಲೈಫಿಗೆ ಕಂಪೇರ್ ಮಾಡಿಕೊಂಡು ಇದಲ್ಲ ನನ್ನ ಅವಕಾಶ, ಇನ್ನೂ ಬೆಟರ್ ಆಪರ್ಚುನಿಟಿ ನಂಗೆ ಸಿಗತ್ತೆ ಅಂತ ತಿರಸ್ಕರಿಸಿರ್ತೀವಿ, ಮತ್ತೆ ದೇವ್ರನ್ನ ದೂಷಿಸ್ತೀವಿ, ಹೌದಲ್ವಾ? ಸ್ನೇಹಿತರೆ, ದಯವಿಟ್ಟು ನಿಮಗೆ ಸಿಗುವಂಥ ಒಳ್ಳೆ ಸಣ್ಣ ಪುಟ್ಟ ಅವಕಾಶ ಆದರೂ ಕೂಡ ದಯವಿಟ್ಟು ಅದನ್ನು ಗುರುತಿಸಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಜೀವನದಲ್ಲಿ ಆ ಅವಕಾಶಗಳನ್ನ ಅಳವಡಿಸ್ಕೊಳ್ಳಿ. ದಾರಿಗಳು ಸಾಕಷ್ಟು ದೇವರು ತೆರೆದೇ ಇಟ್ಟಿರ್ತಾನೆ, ಅದನ್ನು ಆರಿಸ್ಕೊಳ್ಳೋದು ನಮ್ಮ ಕೈಲಿದೆ. ಕತೆ ಎಲ್ರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಏನಾದರೂ ಒಂದು ಸಾರಾಂಶ ನೀವು ಅಳವಡಿಸ್ಕೋತೀರಾ ಅನ್ಕೊಂಡಿದ್ದೀನಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿ ಆಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.